ನನ್ನ ಜನ್ಮಸ್ಥಳ ತಮಿಳುನಾಡಿನ ಮಧುರೈನಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಆಯಿತು. ಹಾಗೆಯೇ ನನ್ನ ತಮ್ಮನೂ ಕೂಡ ಅಲ್ಲಿಯೇ ಜನಿಸಿದ್ದು. ಸ್ವಲ್ಪ ಸಮಯದ ನಂತರ ನಮ್ಮ ತಂದೆ ತಾಯಿಯವರು ನೀಲಾವರಕ್ಕೆ ಹಿಂದಿರುಗಿ ಅಲ್ಲಿಂದ ಶಿವಮೊಗ್ಗಕ್ಕೆ ಬಂದು ಅಲ್ಲೇ ಅವರು ವಾಸ ಮಾಡುವುದಕ್ಕೆ ಆರಂಭಿಸಿದರು. ಅವರು ಆ ಶ್ ನಗರದಲ್ಲಿ ಸ್ವಲ್ಪ ಪ್ರಸಿದ್ಧವಾದ ಶ್ರೇಷ್ಠಿಗಳು, ಹಿಂದಿನ ಕಾಲ ಶ್ರೇಷ್ಠಿ ಅಂತ ಹೇಳ್ತಾರಲ್ಲ, ಅಂಥ ಶ್ರೇಷ್ಠಿಗಳಾದ ಕಪಿನೀಪತಿಯವರಲ್ಲಿ ನಮ್ಮ ತಂದೆಯವರು ಕೆಲಸ ಮಾಡ್ತಾಯಿದ್ದರು. ಜೊತೆಗೆ ಪೌರೋಹಿತ್ಯನೂ ಕೂಡ ನಡೆಸ್ಕೊಂಡು ಹೋಗ್ತಾಯಿದ್ದರು. ನಾನು ಶಿವಮೊಗ್ಗದಲ್ಲಿ ಮಿಡಲ್ ಸ್ಕೂಲ್, ಹೈಸ್ಕೂಲ್ ಮತ್ತು ಈಗ ಏನು ಪಿ ಯು ಸಿ ಅಂತ ಕರೀತಾರೆ, ಆಗ ಇಂಟರ್ಮೀಡಿಯೇಟ್ ಅಂತ ಹೇಳ್ತಾಯಿದ್ದರು. ಆ ಇಂಟರ್ಮೀಡಿಯೇಟು ಕೂಡ ನಾನು ವಿದ್ಯಾಭ್ಯಾಸ ಮುಗಿಸಿದೆ. ಅನಂತರ ನಮ್ಮ ತಂದೆಯ ತಂದೆಯವರ ಹಳೆಯ ಸ್ನೇಹಿತರಾದ ಶ್ರೀ ನಾರಾಯಣರಾವ್ ಅವರ ಸಹಾಯದಿಂದ ಅವರು ಮನೆಯಲ್ಲೇ ಒಂದು ವರ್ಷ ಇರುವ ವ್ಯವಸ್ಥೆ ಮಾಡಿಕೊಂಡು ನಾನು ಎಮ್ ಎ ತನಕ ವಿದ್ಯಾಭ್ಯಾಸವನ್ನು ಮೈಸೂರಿನಲ್ಲಿ ಮುಂದುವರಿಸಿದೆ. ಅನಂತರ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕೇಂದ್ರ ಸರ್ಕಾರದ ಒಂದು ಮಹತ್ವದ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡು ಆಗಿನ ಒಂದು ಮುಖ್ಯವಾದ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ಅಂದರೆ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಆ ಹಳ್ಳಿಯಲ್ಲಿರ್ತಕ್ಕಂಥ ಯಾವುದೇ ಪ್ರಕಾರದ ಪ್ರಾಚ್ಯ ವಸ್ತಾವಶೇಷಗಳಿದ್ದಲ್ಲಿ ಅವುಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಚಿತ್ರಗಳನ್ನು ತೆಗೆದುಕೊಂಡು ಒಂದು ವರದಿಯನ್ನು ಸಿದ್ಧ ಮಾಡಿ ಆ ವರದಿಯನ್ನು ಪ್ರತಿಯೊಂದು ಹಳ್ಳಿಯ ಸೇರಿದಂತೆ ಸರ್ಕಾರಕ್ಕೆ ಒಪ್ಪಿಸಬೇಕಾಗುತ್ತಿತ್ತು. ಅದನ್ನು ನಾನು ಬಿಜಾಪುರ ಜಿಲ್ಲೆಯ ಇಂಡಿ ಮತ್ತು ಸಿಂದಗಿ ಎರಡು ತಾಲೂಕುಗಳಲ್ಲಿಯ ಎಲ್ಲ ಹಳ್ಳಿಗಳನ್ನು ಪರಿಶೀಲಿಸಿ ಅಲ್ಲಿ ಅಲ್ಲಿರ್ತಾ ಇದ್ದಿರಬಹುದಾದ ಪ್ರಾಚ್ಯಾವಶೇಷಗಳ ಬಗ್ಗೆ ಅವ ವರದಿಯನ್ನು ಸಿದ್ಧ ಮಾಡಿ ನಾನು ಸರ್ಕಾರಕ್ಕೆ ಒಪ್ಪಿಸಿದೆ. ಇದರಿಂದ ನಮಗೆ ಪ್ರಾಚ್ಯ ವಸ್ತುಗಳಲ್ಲಿ ವಸ್ತುಗಳಲ್ಲಿ ಹೆಚ್ಚು ಆಸಕ್ತಿ ಉಂಟಾಯಿತು. ನಾನು ಕೇಂದ್ರ ಸರ್ಕಾರದ ಇಲಾಖೆಯಿಂದ ಕರ್ನಾಟಕ ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದ ಪ್ರಾಚೀನ ಭಾರತೀಯ ಇತಿಹಾಸ ಮತ್ತು ಸಂಸ್ಕೃತಿಯ ವಿಭಾಗದಲ್ಲಿ ನಾನು ಲೆಕ್ಚರರ್ ಆಗಿ ಸೇರಿಕೊಂಡೆ. ಅಲ್ಲಿ ಕೂಡ ಬಿಡುವಿದ್ದಾಗೆಲ್ಲ ಈ ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲಿರುವಂಥ ಪ್ರಾಚ್ಯಾವಶೇಷಗಳ ಪರಿಶೀಲನೆ ಮಾಡುವ ಕೆಲಸವನ್ನು ಮುಂದುವರಿಸಿದೆ. ಹೀಗೆ ನನ್ನ ಅಧ್ಯಯನ ಹೆಚ್ಚಾಗಿ ಪ್ರಾಚ್ಯಾವಶೇಷಗಳಿಗೆ ಸಂಬಂಧಪಟ್ಟದ್ದು. ನಂತರ ನಾನು ನಿವೃತ್ತಿಯಾದ ಆದ ಆದಾಗೆ ಕೂಡ ಈ ಕೆಲಸವನ್ನು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಮುಂದುವರಿಸಿದೆ. ಹೀಗಾಗಿ ಬಿಜಾಪುರ ಜಿಲ್ಲೆಯ ಇಂಡಿ, ಸಿಂದಗಿ, ಮುದ್ದೇಬಿಹಾಳದ ಉತ್ತರ ಭಾಗದಲ್ಲಿ ಇರುವ ಎಲ್ಲ ಹಳ್ಳಿಗಳನ್ನು ಮತ್ತು ಆಗಿನ ತಾಲೂಕು ಆಗಿದ್ದ ಈಗ ಜಿಲ್ಲೆಯಾಗಿರುವ ರೋಣ ತಾಲೂಕಿನಲ್ಲಿ ಕೂಡ ಎಲ್ಲ ಹಳ್ಳಿಗಳನ್ನು ನೋಡಿ ನಾನು ಅಲ್ಲಿರುವಂತಹ ಪ್ರಾಚ್ಯಾವಶೇಷಗಳ ಬಗ್ಗೆ ವರದಿಯನ್ನು ಸಿದ್ಧ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿದ್ದೇನೆ. ಇವುಗಳ ಆಧಾರದ ಮೇಲೆ ನಾನು ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಸಂಶೋ ಸಂಶೋಧನಾತ್ಮಕವಾದ ಲೇಖನಗಳನ್ನು ಪ್ರಸಿದ್ಧಿಪಡಿಸಿದ್ದೇನೆ. ಇದರಿಂದ ಉತ್ತರ ಕರ್ನಾಟಕದ ಅದುವರೆಗೆ ಗೊತ್ತಿರತಕ್ಕಂಥ ಅನೇಕ ಮಹತ್ವದ ವಿಷಯಗಳು ಬೆಳಕಿಗೆ ಬಂದವು. ಈ ಕೆಲಸವನ್ನು ಮುಂದುವರಿಸಿ ನಾನು ನಿವೃತ್ತಿಯಾದ ನಂತರ ಕೂಡ ಲೇಖನಗಳನ್ನು ಇಂಥ ಅವಶೇಷಗಳ ಬಗ್ಗೆ ನಾನು ಪ್ರಕಟ ಮಾಡುತ್ತಿದ್ದೆ. ಹೀಗಾಗಿ ಏನೇನು ಅವಶೇಷಗಳು ಕಂಡುಬರುತ್ತೋ, ಅಂದರೆ ಪ್ರಾಚ್ಯಾವಶೇಷಗಳು ಕಂಡುಬರುತ್ತೋ, ಅವುಗಳ ಆಧಾರದ ಮೇಲೆ ಉತ್ತರ ಕರ್ನಾಟಕದ ಅನೇಕ ಹೊಸ ವಿಷಯಗಳು ಬೆಳಕಿಗೆ ಬರುವಂತಾಯಿತು. ಇತ್ತೀಚಿನವರೆಗೂ ನನ್ನ ಆ ರೀತಿಯ ಸಂಶೋಧನಾ ಕಾರ್ಯವನ್ನು ಮುಂದುವರಿಸಿದ್ದೆ. ಈಗ ಒಂದು ವರ್ಷದ ಈಚೆಗೆ ಅಷ್ಟಾಗಿ ನಾನು ಹೊರಗೆ ಹೋಗಿ ಕೆಲಸ ಮಾಡಲು ಆಗುತ್ತಿಲ್ಲ. ಆದರೆ ಇದುವರೆಗೆ ಏನು ನಾನು ಅಧ್ಯಯನ ಮಾಡಿದ್ದೇನೆ ಅವುಗಳನ್ನು ಪ್ರಕಟ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ ಎಂದು ನಂಬುತ್ತೇನೆ. ಅವುಗಳನ್ನು ಬೆಳಕಿಗೆ ತರುವುದಕ್ಕೆ ಪ್ರಯತ್ನ ಮಾಡುತ್ತಿದ್ದೇನೆ. Ph.D. ಥೀಸಿನ ಥೀಸಿಸ್ನ ವಿಸ್ತೃತ ವಿಷಯವನ್ನು the early chamber tombs of South India ಎಂಬ ಪುಸ್ತಕ ಸಿದ್ಧ ಮಾಡಿ ಅದನ್ನು ಪ್ರಕಟ ಮಾಡಿದ್ದೇನೆ.
ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಇದು ಒಂದು ಸಂಶೋಧನಾತ್ಮಕವಾದ ಪುಸ್ತಕ. ಅದಾದ ಮೇಲೆ ಸಣ್ಣ ಅಂದರೆ I B H ಪ್ರಕಾಶದವರು ನನ್ನಿಂದ ಪಟ್ಟದಕಲ್ಲು, ಅಂದರೆ ಬಾದಾಮಿ ಐಹೊಳೆ ಪಟ್ಟದಕಲ್ಲು ಪಟ್ಟದಕಲ್ಲು ಮತ್ತು ಕರ್ನಾಟಕದ ಪ್ರಾಗಿತಿಹಾಸ ಇವೆರಡು ವಿಷಯದ ಮೇಲೆ ಪುಸ್ತಕವನ್ನು ಬರೆಯಲು ಕೊಟ್ಟಿದ್ದರು. ಅವುಗಳನ್ನು ಮಾಡಿಕೊಟ್ಟಿದ್ದೆ. ಅವು ಎರಡೆರಡು ಸಲ ಮುದ್ರಿತವಾಗಿ ಹೆಚ್ಚು ಪ್ರಚಾರವಾಯಿತು. ಇದಲ್ಲದೆ ಲೇಖನಗಳು ಸುಮಾರು ಆಗಲೇ ಹೇಳಿದಾಗೆ ಇನ್ನೂರೈವತ್ತಕ್ಕೂ ಹೆಚ್ಚು ಸಂಶೋಧನಾತ್ಮಕ ಲೇಖನಗಳು, ಅಂದರೆ ಅದುವರೆಗೆ ಗೊತ್ತಿರದ ಹೊಸ ವಿಷಯಗಳನ್ನು ಒಳಗೊಂಡ ಸಂಶೋಧನಾತ್ಮಕ ಲೇಖನಗಳು, ಅವುಗಳನ್ನು ಪ್ರಕಟ ಮಾಡಿದ್ದೇನೆ. ಇನ್ನೂ ಮಾಡುವುದಿದೆ, ಅದು ಪ್ರಯತ್ನ ಮಾಡುತ್ತೇನೆ ಅಂದುಕೊಂಡು ನಂಬಿದ್ದೇನೆ. ಏಕ ಅನ್ವೇಷಣೆ ಆಧಾರದ ಮೇಲೆ ಪಿ ಎಚ್ ಡಿ ಮಾಡಿದೆ. ಆಗ ಪ್ರಸಿದ್ಧರಾದ H D Sankalia, Deccan College Research Institute ಅವರ ಅಡಿಯಲ್ಲಿ ನನ್ನ ಪಿ ಎಚ್ ಡಿಯನ್ನು ಮುಗಿಸಿದೆ. ಅನಂತರ ಸಣ್ಣ ಪುಟ್ಟ ಹೆಚ್ಚಾಗಿ ಸಂಶೋಧನಾತ್ಮಕ ಪುಸ್ತಕಗಳನ್ನು ಬರೆದಿದ್ದೇನೆ. ನಾನು ಆಗಲೇ ಹೇಳಿದಂತೆ ಪಟ್ಟದಕಲ್ಲು ಮತ್ತು ಪ್ರಾಗಿತಿಹಾಸ ಇದರಲ್ಲೆಲ್ಲ ಹೆಚ್ಚಾಗಿ ನನ್ನ ಸಂಶೋಧನೆ ಆಧಾರದ ಮೇಲೆಯೇ ಬರೆದಂಥ ಪುಸ್ತಕಗಳು. ಅದುವರೆಗೆ ಆ ವಿಷಯದ ಬಗ್ಗೆ ಆ ರೀತಿ ಯಾರೂ ಬರೆದಿಲ್ಲ, ಆ ರೀತಿ ಮಾಡಿದ್ದೇನೆ.
ಪಿ ಎಚ್ ಡಿ ಸಬ್ಜೆಕ್ಟ್ ಯಾವ್ದು ಸರ್?
ಈಗ ನನ್ನ ಸಬ್ಜೆಕ್ಟು ಪ್ರಾಚೀನ ಭಾರತ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿ.
ಸಬ್ಜೆಕ್ಟ್
ಇದು ನನ್ನ ಮುಖ್ಯ ವಿಷಯದ ಮುಖ್ಯ ವಿಷಯ ಆಗಿದ್ದು ಅಧ್ಯಯನ ಕೇಂದ್ರವಾಗಿದೆ. ಹದಿಮೂರು ವಿದ್ಯಾರ್ಥಿಗಳಿಗೆ ನಾನು ಪಿ ಎಚ್ ಡಿ ವಿಷಯದಲ್ಲಿ ಅವರಿಗೆ ಮಾರ್ಗದರ್ಶನ ಮಾಡಿದ್ದೆ.
ಹಾಂ ಹಾಂ ಹಾಂ
ಅವರೆಲ್ಲರೂ ಪಿ ಎಚ್ ಡಿ ಪದವಿಯನ್ನು ಹೊಂದಿ ಸಂಶೋಧನೆಯನ್ನು ಮುಂದುವರಿಸಿದ್ದಾರೆ. ನಾನು ಪಿ ಎಚ್ ಡಿ ಮಾಡಿದ್ದು Deccan College Post Graduate Deccan College Post Graduate Research Institute, Pune.
ಯಾವುದು ಯಾವುದು? ಹಾಂ ಸರಿ.
ಅಲ್ಲಿ ನನ್ನ ಪಿ ಎಚ್ ಡಿ ಆಯಿತು. ಕಾರಂತರು ಧಾರವಾಡಕ್ಕೆ ಬಂದಾಗೆಲ್ಲ ನಮ್ಮನೆಗೆ ಬಂದು ಹೋಗ್ತಾಯಿದ್ರು. ಮತ್ತು ಏನಾದರೂ ಆರ್ಕಿಯಾಲಜಿ ಸಂಬಂಧಪಟ್ಟ ವಿಷಯ ಇದ್ದರೆ, ಅವರಿಗೆ ಅನುಮಾನ ಇದ್ದರೆ ಅವರು ನನಗೆ ಪತ್ರ ಬರೆದು ಹೀಗಿದೆ, ಇದೇನು ಸ್ವಲ್ಪ ತಿಳಿಸ್ತೀರಾ ಅಂತ ನನ್ನ ಕೇಳ್ತಾಯಿದ್ರು ಆರ್ಕಿಯಾಲಜಿ ಬಗ್ಗೆ. ಅವರಿಗೆ ನನಗೆ ಆ ವಿಷಯದಲ್ಲಿ ಅವರು ನನ್ನ ತುಂಬ ನಂಬ್ತಾಯಿದ್ರು.
ನಾನು ಹೆಚ್ಚಾಗಿ ನನ್ನ ಆರ್ಕಿಯಾಲಜಿ ವಿಷಯದಲ್ಲಿ ಪ್ರಾದೇಶಿಕ ಅನ್ವೇಷಣೆ ಮಾಡಿರುವುದೇ ಹೆಚ್ಚು. ಏನು ಅಲ್ಲಿ ಕಂಡು ಬರುತ್ತೆ ಅದನ್ನು ನಾನು ಪ್ರಕಟ ಮಾಡಿದ್ದೇನೆ. ಅದರಿಂದ ಅವ್ರಿಗೆ ತುಂಬ ಸಂತೋಷ ಆಗ್ತಿತ್ತು. ಏಕೆ ನೀವು ಸತ್ಯ ಹೇಳ್ತೀರಿ, ಅಲ್ಲೇನಿದೆ ಅದನ್ನು ಹೇಳ್ತೀರಿ ನೀವು, ಅದು ಬಿಟ್ಟು ಬೇರೆ ಏನು ಹೇಳಲ್ಲ ಅಂತ ಹೇಳ್ತಾಯಿದ್ರು. ಅದನ್ನು ಉತ್ಪ್ರೇಕ್ಷೆ ಮಾಡೋದಾಗಲಿ ಅಥವಾ ಅದನ್ನು ನಿಕೃಷ್ಟ ಮಾಡೋದಾಗಲಿ ಯಾವುದೂ ನೀವು ಮಾಡ್ತಿಲ್ಲ. ಹಾಗಾಗಿ ನನಗೆ ಅವರಿಗೆ ಸ್ನೇಹ ತುಂಬ ಬೆಳೀತು. ಅವ್ರು ಧಾರವಾಡಕ್ಕೆ ಬಂದೆಲ್ಲ ನಮ್ಮಲ್ಲಿಗೆ ಬರ್ತಿದ್ದರು.